ಪ್ರೀತಿಯಿಂದ MANASA Madhegowda Kannada YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬೆಂಗಳೂರಿನ ಸ್ನೇಹ ಪ್ರಜ್ವಲ್ ದಂಪತಿಯ ಪುತ್ರಿ ಈ ಈಶಾನ್ವಿ. ಈ ಈಶಾನ್ವಿಗೆ ಈಗಷ್ಟೇ 4 ತಿಂಗಳು. ಅಪಾರ ಬುದ್ಧಿಶಕ್ತಿಯನ್ನು ಹೊಂದಿರುವ ಈ ಈಶಾನ್ವಿ 125 ಫ್ಲ್ಯಾಶ್ ಕಾರ್ಡ್ಗಳನ್ನು ಗುರುತಿಸುವುದರ ಮೂಲಕ ನೊಬೆಲ್ ವರ್ಲ್ಡ್ ರೆಕಾರ್ಡನ್ನು ಮಾಡಿದ್ದಾಳೆ ಈ ನಮ್ಮ ಬೆಂಗಳೂರಿನ ಈಶಾನ್ವಿ. ಆಂಧ್ರ ಪ್ರದೇಶದ 4 ತಿಂಗಳ ಮಗು ಕೈವಲ್ಯ 120 ಫ್ಲ್ಯಾಶ್ ಕಾರ್ಡ್ಗಳನ್ನು ತೋರಿಸುವುದರ ಮೂಲಕ ನೊಬೆಲ್ ವರ್ಲ್ಡ್ ರೆಕಾರ್ಡ್ ಮಾಡಿತ್ತು. ಆ ರೆಕಾರ್ಡನ್ನು ಬ್ರೇಕ್ ಮಾಡಿ ಈಶಾನ್ವಿ ತನ್ನದಾಗಿಸಿಕೊಂಡಿದ್ದಾಳೆ. 4 ತಿಂಗಳ ಮಗು ವಿವಿಧ ಪ್ರಾಣಿ, ಪಕ್ಷಿ, ವಸ್ತು, ತರಕಾರಿ, ಹಣ್ಣುಗಳ ಹಾಗೂ ವಿವಿಧ ದೇಶದ ಧ್ವಜಗಳನ್ನು ಗುರುತಿಸುತ್ತಾಳೆ ಎಂದರೆ ನೀವು ನಂಬುತ್ತೀರಾ? ನಂಬಲೇಬೇಕು. ಏಕೆಂದರೆ ಮಗುವಿನ ಅಗಾಧ ಬುದ್ಧಿಶಕ್ತಿಯನ್ನು ತಾಯಿ ಗುರುತಿಸಿ ಮಗು 2 ತಿಂಗಳಿರುವಾಗಲೇ ತಾಯಿ ತರಬೇತಿಯನ್ನು ನೀಡಿದರ ಪರಿಣಾಮವಾಗಿ 4 ತಿಂಗಳಲ್ಲಿ 125ಕ್ಕೂ ಹೆಚ್ಚು ಕಾರ್ಡ್ಸ್ಗಳನ್ನು ತೋರಿಸುವುದರ ಮೂಲಕ ಜಗತ್ತೇ ತನ್ನತ್ತ ತಿರುಗಿ ನೋಡುವಂಥ ಸಾಧನೆಯನ್ನು ಮಾಡಿದ್ದಾಳೆ. 10 birds, 10 domestic animals, 10 flags, 10 flowers, 10 vehicles, 10 wild animals, 11 colours, 15 vegetables, 14 fruits, 13 general image cards, 12 ಶೇಪ್ಸ್ಗಳನ್ನು ಗುರುತಿಸುವುದರ ಮೂಲಕ ಜಗತ್ತೇ ಬೆರಗಾಗಿಸುವಂತೆ ಮಾಡಿದ್ದಾಳೆ ಈ ಪುಟ್ಟ ಕಂದಮ್ಮ. ಈಶಾನ್ವಿ ಮತ್ತಷ್ಟು ರೆಕಾರ್ಡ್ಸ್ಗಳನ್ನು ಮಾಡಲಿ ಎಂದು ಎಲ್ಲರೂ ಆಶಿಸೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.